ತುಂಬ ಬಾಳೆಹಣ್ಣು ಹಣ್ಣಾಗಿದೆ, ಅದರದ್ದೊಂದು ಸ್ನ್ಯಾಕ್ಸ್ ಮಾಡುವಂಥ ಸಂಜೆ ಆಗುವಂಥದ್ದು. ಇಲ್ಲದೆ ಹಾಳಾಗ್ತದೆ ಅಲ್ಲ ಜಾಸ್ತಿ ದಿನ ಇಟ್ಟರೆ, ಅದಕ್ಕೆ ಸ್ನ್ಯಾಕ್ಸ್ ಮಾಡಿ ತೋರಿಸ್ತೇನೆ ನಿಮಗೆ. ತೆಗೆದು ಸ್ನ್ಯಾಕ್ಸ್ ಮಾಡುವ. ಇದರಲ್ಲಿ ಹನ್ನೆರಡು ಬಾಳೆಹಣ್ಣುಂಟು, ಅದನ್ನೆಲ್ಲ ಸಿಪ್ಪೆ ತೆಗೆದು ಈ ಪಾತ್ರೆಗೆ ಹಾಕುವ. ನಿಮಗೆ ಬೇರೆ ಬೇರೆ ಯಾವುದು ಕೂಡ ಬಾಳೆಹಣ್ಣು ಅಂತ ತಗೊಳ್ಬೋದು. ಇದು ಕಾದಲಿ ಬಾಳೆಹಣ್ಣು, ಇದು ತುಂಬ ಸ್ವೀಟ್ ಉಂಟು. ಸ್ವೀಟ್ ಇದ್ದರೆ ಸಕ್ಕರೆ ಸ್ವಲ್ಪ ಕಡಿಮೆ ಸಾಕಾಗ್ತದೆ, ಸ್ವೀಟ್ ಇಲ್ಲ ಇದ್ದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಎಲ್ಲ ಹಾಕಬೇಕು. ಸ್ವಲ್ಪ ಏಲಕ್ಕಿ ಹಾಕುವ, ಒಂದು ನಾಲ್ಕೈದು ಏಲಕ್ಕಿಯನ್ನು ಬಿಡಿಸಿ ಹಾಕಿದರೆ ಆಯಿತು. ಸ್ವಲ್ಪ ಸಕ್ಕರೆ ಕೂಡ ಹಾಕುವ, ಯಾಕಂದ್ರೆ ಸ್ವಲ್ಪ ಸ್ವೀಟ್ ಬೇಕು ನಮಗೆ ತಿಂಡಿ ಮಾಡುವಾಗ. ಇದಕ್ಕೆ ಈಗ ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ನೋಡಿ ಈ ರೀತಿ ಉಂಟು. ನೈಸಾಗಿ ಗ್ರೈಂಡ್ ಮಾಡಿದರೆ ಆಯಿತು ಮಿಕ್ಸಿಯಲ್ಲಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ಜಾಸ್ತಿ ಬೇಡ, ಒಂದು ಚಿಟಿಕೆ ಅಷ್ಟು. ಇದಕ್ಕೆ ನಾನು ಸಕ್ಕರೆ ಹಾಕಿದ್ದು, ನಿಮಗೆ ಉಂಟಲ್ಲ ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ಬೋದು. ಗೋಧಿ ಹುಡಿ ಹಾಕುವ, ನಾನು ಗೋಧಿ ಹುಡಿ ಹಾಕ್ತೇನೆ. ನಿಮಗೆ ಮೈದಾ ಹುಡಿ ಕೂಡ ಹಾಕ್ಬೋದು, ಮತ್ತು ಅಕ್ಕಿ ಹುಡಿ ಕೂಡ ಹಾಕ್ಬೋದು. ಸ್ವಲ್ಪ ಗಟ್ಟಿ ಆದರೆ ಸಾಕು. ಸ್ವಲ್ಪ ಸಾಕಾಗಿದ್ರೆ ಒಬ್ಬ ಸ್ವಲ್ಪ ಗೋಧಿ ಹುಡಿ ಹಾಕಿದರೆ ಆಯಿತು. ಸ್ವಲ್ಪ ಗಟ್ಟಿ ಆಗಬೇಕು, ಸ್ವಲ್ಪ ಗಟ್ಟಿ ಆಗಬೇಕಾದ್ರೆ ಸ್ವಲ್ಪ ಹಿಟ್ಟನ್ನು ಹಾಕಿದರೆ ಆಯಿತು, ಗೋಧಿ ಹಿಟ್ಟನ್ನು. ಮತ್ತು ನೀರೆಲ್ಲ ಹಾಕಲಿಕ್ಕಿಲ್ಲ, ಹಾಗೆ ಗೋಧಿ ಹುಡಿಯಲ್ಲೇ ಮಿಕ್ಸ್ ಆಗಬೇಕು. ನೋಡಿ ಈ ರೀತಿ ಉಂಟು. ನೋಡಿ ಇದು ಕಬ್ಬಿಣದ ಕಾವಲಿ, ತೆಂಗಿನ ಎಣ್ಣೆ ಹಾಕ್ತೇನೆ. ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ನೀವು ಯಾವುದು ಯೂಸ್ ಮಾಡ್ತೀರಿ ಅದನ್ನು ಹಾಕಿದರೆ ಆಯಿತು. ಈಗ ಎಣ್ಣೆ ಬಿಸಿ ಆಯಿತು, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹೀಗೆ ಬಿಟ್ಟರೆ ಆಯಿತು. ನೋಡಿ ಚಿಕ್ಕ ಉಂಡೆ ಮಾಡಿ ನೋಡಿ, ಹಾಗೆ ಸ್ವಲ್ಪ ಹೊತ್ತಾದ ಮೇಲೆ ಹೀಗೆ ಮಗುಚಿ ಹಾಕಿದ್ರೆ ಆಯಿತು. ಕಡಿಮೆ ಉರಿಯಲ್ಲಿ ಮತ್ತೆ ಬೇಯಬೇಕು, ಯಾಕಂದರೆ ಸ್ವೀಟ್ ಉಂಟಲ್ಲ ಸ್ವಲ್ಪ ಬೇಗ ಕಪ್ಪಾಗ್ತದೆ. ಸ್ವೀಟ್ ಹಾಕದೆ ಕೂಡ ಈ ರೀತಿ ಮಾಡ್ಬೋದು. ಸ್ವೀಟ್ ಹಾಕದೆ ಉಂಟಲ್ಲ ಸಪ್ಪೆ ಆಗ್ತದೆ, ಅದಕ್ಕೆ ಸ್ವಲ್ಪ ಸ್ವೀಟ್ ಇರಲಿ ಅಂತ ಸಕ್ಕರೆ ಹಾಕಿದ್ದು. ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿದರೆ ಸಾಕು. ಚಿಕ್ಕ ಚಿಕ್ಕ ಉಂಡೆ ಅಲ್ಲ, ಬೇಗ ಬೇಯ್ತದೆ. ಫ್ರೈ ಆಯಿತು, ತೆಗೆಯುವ. ನೋಡಿ ಈ ರೀತಿ ಉಂಟು. ಸ್ವೀಟ್ ಇಲ್ಲ ಇದ್ದರೆ ಈ ರೀತಿ ಕಪ್ಪಾಗುದಿಲ್ಲ, ಸ್ವಲ್ಪ ಕಪ್ಪಾಯ್ತು ಅಂದರೆ ಸ್ವೀಟ್ ಇದ್ದ ಕಾರಣ ಅದು ಕಪ್ಪಾಗ್ತದೆ ಸ್ವಲ್ಪ. ಕಡಿಮೆ ಉರಿಯಲ್ಲಿ ಮಾತ್ರ ಬೇಯಲಿಕ್ಕೆ ಬಿಡಬೇಕು.
ಕಪ್ಪಾಗಲಿಲ್ಲ ನೋಡಿ, ಎರಡನೇ ಸಲ ಹಾಕಿದ್ದು. ಜಾಸ್ತಿ ಬೆಂಕಿ ಆದರೆ ಮಾತ್ರ ಕಪ್ಪಾಗುದು. ಮತ್ತು ಒಲೆಯಲ್ಲಿ ಆದರೆ ಬೆಂಕಿ ಕಡಿಮೆ ಮಾಡಲಿಕ್ಕೆ ಬೇಗ ಆಗುದಿಲ್ಲ. ಗ್ಯಾಸಲ್ಲಿ ಆದರೆ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಲಿಕ್ಕೆ ಆಗ್ತದೆ. ನೋಡಿ, ಟಿಶ್ಯೂ ಹಾಕಿದ್ದೇನೆ, ಜಾಸ್ತಿ ಎಣ್ಣೆ ಇದ್ರೆ ಹೋಗ್ಲಿ ಅಂತ. ಜಾಸ್ತಿ ಎಣ್ಣೆ ಹೀರಿಕೊಳ್ಳುದಿಲ್ಲ ಇದು. ನೋಡಿ, ಬಾಳೆಹಣ್ಣಿನ ತಿಂಡಿ ರೆಡಿ ಆಯಿತು. ಇನ್ನು ಸ್ವಲ್ಪ ಉಂಟು ಮಾಡಲಿಕ್ಕೆ, ಮತ್ತೆ ಜಾಸ್ತಿ ಆಗುದಿಲ್ಲ. ನಮಗೆ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಬಾಳೆಹಣ್ಣನ್ನು ಜಾಸ್ತಿ ಹಾಕಿದ್ರೆ ಆಯಿತು. ಜಾಸ್ತಿ ಎಣ್ಣೆ ಕೂಡ ಹೀರಿಕೊಳ್ಳುದಿಲ್ಲ. ಸಂಜೆ ಸ್ನ್ಯಾಕ್ಸ್ಗೆ ನಿಮಗೆ ತಿನ್ಬೋದು. ಎರಡು ದಿವಸ ಇಟ್ಟು ಕೂಡ ತಿನ್ಬೋದು, ಹಾಳಾಗುದಿಲ್ಲ. ಫ್ರಿಜ್ಜಿನ ಹೊರಗೇನೆ ಇಡ್ಬೋದು. ಬಾಳೆಹಣ್ಣು ಎಲ್ಲಿಯಾದ್ರೂ ನಿಮ್ಮ ಮನೆಯಲ್ಲಿ ಸಹ ಜಾಸ್ತಿ ಇದ್ದರೆ ಇದೇ ರೀತಿ ನೀವು ಸಹ ಮಾಡಿ ನೋಡಿ.